ನಮಸ್ತೆ ಎಲ್ಲರಿಗೂ. ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿತ್ತು, ಅಡ್ಮಿಟ್ ಆಗಿದೆ. ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಮತ್ತು ವಾಯ್ಸ್ ಕೂಡ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಮತ್ತು ಕೈಯೆಲ್ಲ ಸ್ವಲ್ಪ ಏನೋ ಇದ್ಕಿದ್ದಂಗೆ ಬ್ಲ್ಯಾಕ್ ಬ್ಲ್ಯಾಕ್ ಕಲರ್ ಆಗಿಬಿಟ್ಟಿತ್ತು, ಸ್ವೆಲ್ಲಿಂಗ್ ಎಲ್ಲ ಇತ್ತು. ಸೊ ಹಾಗಾಗಿ ರೀಡಿಂಗ್ ಮಾಡೋಕ್ಕಾಗಿಲ್ಲ. ಸೊ ಎಲ್ಲರಲ್ಲೂ ಕ್ಷಮೆ ಕೇಳ್ತೀನಿ, ದಯವಿಟ್ಟು ಕ್ಷಮಿಸ್ಬಿಡಿ. ಸರಿಯಾಗಿ ರೀಡಿಂಗ್ ಮಾಡೋಕ್ಕಾಗಲಿಲ್ಲ ಅಥವಾ ಮಾಡಿ ಹಾಕೋಕ್ಕಾಗಲಿಲ್ಲ, ಅಥವಾ ನೀವೆಲ್ಲ ಕಾಯ್ತಾ ಇದ್ರಿ. ನಿಮ್ಮ ಕಾಯುವಿಕೆಗೆ ತಕ್ಕ ಪ್ರತಿಫಲ ಅಥವಾ ಸರಿಯಾದ ರೀತಿಲಿ ನಾನು ರೆಸ್ಪಾಂಡ್ ಮಾಡಲಿಲ್ಲ. ಕಾರಣ ಇಷ್ಟೇ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದೆ, ಸಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದೆ. ಸೊ ನನಗೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಜ್ವರ, ಫೀವರು, ಮತ್ತು ಸಾಕಷ್ಟು ಥ್ರೋಟ್ ಇನ್ಫೆಕ್ಷನ್ ಆಗಿತ್ತು, ಮಾತಾಡಲಿಕ್ಕೆ ಕಷ್ಟ ಆಗ್ತಾಯಿತ್ತು. ಸಾಕಷ್ಟು ಕಾರಣಗಳಿತ್ತು. ಮತ್ತು ಸ್ವಲ್ಪ ನೆಗೆಟಿವಿಟಿ ಮಾಡಿದರು ರೀಡಿಂಗ್ ಮಾಡಬಾರ್ದು ಅಂತಲೂ, ಹಾಗಾಗಿ ರೀಡಿಂಗ್ ಮಾಡಲಿಲ್ಲ. ನಂಗೆ ಗೊತ್ತು ನಾನು ರೀಡಿಂಗ್ ಮಾಡ್ತೀನಿ ಅಂದರೆ ಅದಕ್ಕೆ ಕಾರಣ ನೀವು ಕಳಿಸೋವಂಥ ಹೀಲಿಂಗು, ನೀವು ಕಳಿಸೋವಂಥ ಹೀಲಿಂಗಲ್ಲಿ ತುಂಬ ಶಕ್ತಿ ಇರುತ್ತೆ ಅಂತ I know. But still ನಾನು ವಿಡಿಯೋ ಕಾರ್ಡ್ ಶಫಲ್ ಮಾಡೋದು ಅಪ್ಲೋಡ್ ಮಾಡಲ್ಲ, ಬಟ್ ಕಾರ್ಡೆಲ್ಲ ಶಫಲ್ ಮಾಡೇ ಮಾಡ್ತೀನಿ. ಯಾಕೆ ಅಂದರೆ ನನ್ನ ಕೈಗೆ ಸ್ವಲ್ಪ ಏನು ಸುಮ್ಮ ಸುಮ್ಮನೆ ಹಾಗೆ ಪೆಟ್ಟಾಗಿ ಇರೋ ಥರ ಫುಲ್ ಬ್ಲ್ಯಾಕ್ ಆಗಿ ಸ್ವೆಲ್ಲಿಂಗ್ ಬಂದಿದೆ. ಸೊ ಕ್ಯಾಮ್ರಲ್ಲಿ ಚೆನ್ನಾಗಿ ಕಾಣ್ತಾ ಇರಲಿಲ್ಲ ಕೈ. ಹಾಗಾಗಿ ಎಸ್ಪೆಷಲಿ ರೈಟ್ ಹ್ಯಾಂಡ್ ಫುಲ್ಲು ಊತ ಬಂದಿತ್ತು. ಹಾಗಾಗಿ ಸೊ ಬೇಜಾರು ಮಾಡ್ಕೊಳ್ಬೇಡಿ, ಏನು ಹೇಳಲಿ, ಸಾರಿ ಅಂತ ಕೇಳ್ತೀನಿ. ಸೊ ಬನ್ನಿ ಶುರು ಮಾಡೋಣ. ಸೊ ನವರಾತ್ರಿ ಇರೋದ್ರಿಂದ ಮೂರು ದಿನದಿಂದ ಶೈಲಪುತ್ರಿ ಇರಲಿ ಅಥವಾ ಬ್ರಹ್ಮಚಾರಿಣಿ, ಚಂದ್ರಘಂಟಾ ದೇವಿ ಮತ್ತು ಈ ಮೂರು ದೇವಿಗಳು ನಿಮಗೆ ಏನು ಆಶೀರ್ವಾದ ಮಾಡ್ತಾ ಇದ್ದಾರೆ, ಏನು ಬದಲಾವಣೆನ ನಿಮ್ಮ ಜೀವನದಲ್ಲಿ ತರ್ತಾ ಇದ್ದಾರೆ ನೋಡೋಣ. ಸೊ ಸದ್ಯಕ್ಕೆ ತುಂಬ ಚಿಂತಾಕ್ರಾಂತರಾಗಿದ್ದೀರಾ ನೀವು. ನೀವು ಆ್ಯಂಗ್ಸಿಟಿ, ವರಿ, ಫಿಯರ್ ಇದರಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಸೊ ಯಾರ್ದೋ ಪ್ರೀತಿನ ನೆನೆಸ್ಕೊಂಡು ಅಥವಾ ಪ್ರೀತಿಲಿ ಮೋಸ ಮಾಡಿದ್ರು ಅಂತ, ಅಥವಾ ಒಂದು ಮಿಸ್ಕ್ಯಾರೇಜ್ ಆಯಿತು ಅಂತ ಮಕ್ಕಳ ವಿಚಾರಕ್ಕೆ, ಪ್ರೀತಿ ವಿಚಾರಕ್ಕೆ ತಲೆ ಕೆಡಿಸ್ಕೊಳ್ಳೋದನ್ನ ನಿಲ್ಲಿಸಿ ಅನ್ನುವಂಥದ್ದು ಇದೆ. ಸೊ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಕಡೆ ನಿಮ್ಮ ಇನ್ನರ್ ಚೈಲ್ಡನ್ನ ನೀವು ಸರಿಯಾಗಿ ನೋಡ್ಕೊಳ್ತಾ ಇಲ್ಲ ಅಂತ ಅನ್ನಿಸುತ್ತೆ. ಸೆಲ್ಫ್ ಕೇರ್ ಜೊತೆ ಸೆಲ್ಫ್ ಲವ್ ಮಾಡೋದನ್ನು ಕಲ್ತ್ಕೊಳ್ಳಿ ಅನ್ನುವಂಥದ್ದು ಇದೆ. ಸ್ವಲ್ಪ ಇನ್ಸೆಕ್ಯೂರಿಟಿ ಫೀಲಿಂಗ್ ಆಗ್ಬೋದು ಪ್ರಾಮಾಣಿಕವಾಗಿಲ್ದಿರೋ ಅಂಥವ್ರ ಜೊತೆ, ಜಲಸಿ ಫೀಲ್ ಮಾಡೋರ ಜೊತೆ, ಅಥವಾ ನಿಮ್ಮನ್ನು ಒಂಚೂರು ಬೇಡದಿರೋ ರೀತಿಲಿ ಉಪಯೋಗಿಸ್ಕೊಂಡು ನಿಮ್ಮ ಭಾವನೆಗಳಿಗೆ ಧಕ್ಕೆ ತರೋರ ಜೊತೆ ನಿಮ್ಮ ಸಂಪರ್ಕ ಅಥವಾ ನಿಮ್ಮ ಒಂದು ಗೊತ್ತಿಲ್ಲ ಹೇಗೆ ಹೇಳೋದು ಅಂತ, ನಿಮಗೆ ಅವರ ಅಗತ್ಯ ಇಲ್ಲ, ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಮಕ್ಕಳ ಜೊತೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಒಂದು ಸಿಹಿ ಸುದ್ದಿ, ನ್ಯೂಸ್ ಅಥವಾ ಮೆಸೇಜ್ ಬರುವಂಥ ಸಾಧ್ಯತೆ ಇದೆ. ಒಂದು ಇನ್ಫಾರ್ಮೇಷನ್ ಬರುತ್ತೆ ನಿಮಗೆ ಅನ್ನುವಂಥದ್ದು ಇದೆ. ನೀವು ಸರ್ವ ಸ್ವತಂತ್ರರು, ಯಾವಾಗ ಏನು ಬೇಕಾದರೂ ಮಾಡಬಹುದು ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ಈ ಒಂದು ಪೋರ್ಟಲ್ ಏನಿದೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆನ ತಂದಿದೆ. ಹೊಸ ಐಡಿಯಾಸೊಂದಿಗೆ, ಹೊಸ ಹುಡುಕಾಟದೊಂದಿಗೆ ನಿಮ್ಮ ಜೀವನನ ಶುರು ಮಾಡಿ ಅನ್ನುವಂಥದ್ದು ಇದೆ ಇಲ್ಲಿ. ಎಲ್ಲೋ ಒಂದು ಕಡೆ ಸ್ವಲ್ಪ ಉಸಿರಾಟಕ್ಕೆ ತೊಂದರೆ ಆಗುತ್ತೆ, ಮಾತಾಡ್ತಾ ಮಾತಾಡ್ತಾ ಉಸಿರಾಡೋಕ್ಕಾಗ್ತಿಲ್ಲ ನನಗೆ, ಹಾಗಾಗಿ ಕೂಡ ಸ್ವಲ್ಪ ಏರುಪೇರಿದ್ರೆ ಕ್ಷಮಿಸಿ. ಸೊ ಸದ್ಯಕ್ಕೆ ನಿಮ್ಮ ಕಮಿಟ್ಮೆಂಟ್ ಏನಿದೆ, ಓವರಾಗಿ ಎಲ್ಲೂ ಕಮಿಟ್ಮೆಂಟ್ ಮಾಡ್ಕೊಳ್ಬೇಡಿ. ಅದು ಫೈನಾನ್ಷಿಯಲ್ ವಿಚಾರದಲ್ಲಿ ಆಗಿರಲಿ ಅಥವಾ ಬೇರೆ ಯಾವುದೇ ವಿಚಾರದಲ್ಲಿ ಆಗಿರಲಿ, ರಿಲೇಷನ್ಶಿಪ್ ಆಗಿರಲಿ, ಕೆರಿಯರ್ ಆಗಿರಲಿ, ಮನಿ ಆಗಿರಲಿ, ಎನಿಥಿಂಗ್ ಏನೇ ಇದ್ದರೂ ಕೂಡ. ಸೊ ನೀವು ಒಂದು ಬ್ಯಾಲೆನ್ಸಿಗೆ ಬರಬೇಕು. ಓವರ್ ಕಾನ್ಫಿಡೆನ್ಸಲ್ಲಿ ಇರಬೇಡಿ, ದುಂದು ವೆಚ್ಚಗಳನ್ನ ಮಾಡಬೇಡಿ, ಜೂಜಲ್ಲಿ ಹಣನ ಹಾಕಬೇಡಿ ಅನ್ನುವಂಥದ್ದು ಇದೆ. ಸಾಕಷ್ಟು ಚಿಂತೆಗೆ ಒಳಗಾಗಿದ್ದೀರಾ, ಅದು ಹಣಕಾಸಿನ ವಿಚಾರದಲ್ಲಿ ಇದ್ದರೆ ಅದರಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಜೊತೆಗೆ ನೀವು ಏನು ಮಾಡಬಹುದು, ಏನು ಮಾಡಬಾರ್ದು, ಇದು ತುಂಬ ಇಂಪಾರ್ಟೆಂಟ್. ಸದ್ಯಕ್ಕೆ ಆರೋಗ್ಯದಲ್ಲಿ ರಿಕವರಿ ಮಾಡ್ಕೊಳ್ಳಿ. ರಿಲೇಷನ್ಶಿಪ್ ಎಂಡ್ ಆಗಿದೆ, ಫೈನಾನ್ಷಿಯಲಿ ಎಲ್ಲ ಮುಗಿದು ಹೋಗಿದೆ ಅಂತ ನಿಮಗೆ ಅನ್ನಿಸ್ತಾ ಇರಬಹುದು. ಕೆರಿಯರ್ ಲೈಫ್ ಪೂರ್ತಿ ಮುಗ್ದೇ ಹೋಯ್ತಾ ಅನ್ನುವಂಥ ಚಿಂತೆ ಕೂಡ ನಿಮಗೆ ಇರಬಹುದು. ಸದ್ಯಕ್ಕೆ ನಿಮಗೆ ಹೀಲಿಂಗ್ ಅಗತ್ಯ ಇದೆ, ಅದು ಮಾನಸಿಕವಾಗಿ ದೈಹಿಕವಾಗಿ ಎರಡು ರೀತಿಲೂ. ಸೊ ಅದ್ರ ಕಡೆ ಗಮನನ ಕೊಡಿ. ನೋ, ನಿಮ್ಮ ಒಂದು ಫೈನಾನ್ಷಿಯಲ್ ವಿಚಾರ ಆಗಿರಲಿ, ರಿಲೇಷನ್ಶಿಪ್ ವಿಚಾರ ಆಗಿರಲಿ, ನೀವು ಇನ್ನೂ ಸಾಧನೆ ಮಾಡೋದಿದೆ ಇನ್ನೊಂದಷ್ಟು ಮುಂದಿನ ದಿನಗಳಲ್ಲಿ. ಇದು ಒಂದು ರೀತಿ ಇನ್ವಿಸಿಬಲಿ ಎಂಡ್ ಆಗಿರೋ ಅಂಥದ್ದು. ಸೊ ಇನ್ನು ಕಲಿಯುವಂಥ ಪಾಠಗಳು ತುಂಬ ಇದೆ ನಿಮ್ಮ ಜೀವನದಲ್ಲಿ. ನೀವು ತುಂಬ ಪಾಠ ಕಲಿಬೇಕು, ಬೇರೆಯವರಿಗೂ ಪಾಠ ಕಲಿಸ್ಬೇಕು. ಸೊ ಕಲಿಸುವಂಥ ಪಾಠ ಪೆಂಡಿಂಗಲ್ಲಿ ಇದ್ದಾಗೂ ನೀವು ಹೀಗೆ ಕೂತ್ರೆ ಆಗೋದಿಲ್ಲ. ಏಳಿ ಎದ್ದೇಳಿ ಅನ್ನುವಂಥ ರೀತಿಲಿ ಇದೆ. ಸದ್ಯಕ್ಕೆ ಕನ್ಫ್ಯೂಷನ್ಸ್ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸಾಕಷ್ಟು ಷಡ್ಯಂತ್ರಗಳಿದೆ, ಚಿಂತೆ ಕಾಡ್ತಾ ಇದೆ ನಿಮಗೆ. ಸೊ ಮತ್ತೆ ಮತ್ತೆ ಥಿಂಕ್ ಮಾಡ್ತಾನೆ ಇದ್ದೀರಾ, ಯೋಚನೆ ಮಾಡ್ತಾನೆ ಇದ್ದೀರಾ, ಯಾವ ರೀತಿ ಮಾಡಿದ್ರೆ could be ಇದರಿಂದ ನನಗೆ ಒಳ್ಳೆ ಜಡ್ಜ್ಮೆಂಟ್ ಸಿಗಬಹುದು, ನನಗೆ ಒಂದು ಆಂತರಿಕ ಕ್ಲಾರಿಟಿ ಬೇಕು. ಆಂತರಿಕ ಕ್ಲಾರಿಟಿ ಮೀನ್ಸ್ ಒಂದು ಪರಿಶುದ್ಧವಾದಂಥ ರೀತಿಲಿ ಒಂದು ಕ್ಲಿಯರ್ ಪಿಕ್ಚರ್ ಬೇಕು ನನಗೆ, ನನ್ನ ಲೈಫಲ್ಲಿ ಏನಾಗ್ತಿದೆ ಅನ್ನುವಂಥದ್ದು. ಬಟ್ ಅದು ನಿಮಗೆ ಸಿಕ್ಕಿಲ್ಲ ಅಂತ ಅನಿಸುತ್ತೆ. ಬಟ್ ಟೆಂಪರೆನ್ಸ್ ಹೇಳ್ತಿದೆ ಇಲ್ಲಿ. ಸೊ ಸ್ವಲ್ಪ ತಾಳ್ಮೆಯಲ್ಲಿ ಇರಿ, ಬ್ಯಾಲೆನ್ಸಲ್ಲಿ ಇರಿ ಅನ್ನುವಂಥದ್ದು. ಸೊ ಸಾಕಷ್ಟು ಜಗಳಗಳು ಮಾಡಿ ಯಾರೋ ನಿಮ್ಮ ಮನಸ್ಸಿಗೆ ನೋವು ಮಾಡಿ ನಿಮ್ಮ ಸೋಲ್ ಪರ್ಪಸ್ಸಿಗೆ ಧಕ್ಕೆನ ತಂದಿದ್ದಾರೆ. ನಿಮ್ಮ ತಾಳ್ಮೆನ ಕೆಣಕುವಂಥ ಪ್ರಯತ್ನಗಳನ್ನ ಕೂಡ ಮಾಡಿದ್ದಾರೆ. ಸದ್ಯಕ್ಕೆ ನಿಮ್ಮ ಜೀವನಕ್ಕೆ ಅರ್ಥ ಹುಡುಕ್ತಾ ಇದ್ದೀರಾ, ಅರ್ಥ ಸಿಕ್ಕಿಲ್ಲ ಅಂತ ನಿಮಗೇನಾದರೂ ಅನ್ನಿಸ್ತಾ ಇದ್ರೆ, ಸೊ ಸದ್ಯಕ್ಕೆ ನಿಮ್ಮ ಜೀವನಕ್ಕೆ ನೀವೇ ಬೆಳಕಾಗಬೇಕು, ನಿಮ್ಮ ಸೋಲ್ ಮಿಷನ್ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಒಂಚೂರು ಅವಾಯ್ಡ್ ಮಾಡಿದ್ರೆ ಬೆಟರು, ಅಥವಾ ಏನೋ ಒಂದು ಅವಾಯ್ಡ್ ಮಾಡಿ ಅಥವಾ ಎಂಡ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ರೆಸ್ಪೆಕ್ಟ್ ಎಲ್ಲ ಕಡೆ ಮುಖ್ಯ. ಆ ರೆಸ್ಪೆಕ್ಟ್ ಇಲ್ದಿರೋ ಕಡೆ ನಿಮ್ಮನ್ನು ನೀವು ಎಷ್ಟೇ ಡಿಫೆನ್ಸ್ ಮಾಡಿಕೊಂಡ್ರು ಕೂಡ ವೇಸ್ಟ್ ಆಫ್ the time, ಆಯಿತಾ? ಏನಾದರೂ ಅಗ್ರಿಮೆಂಟ್ ಮಾಡ್ಕೊಂಡಿದ್ರೆ ಅದು ಡಿಸಗ್ರಿಲಿ ಎಂಡ್ ಆಗುವಂಥ ಸಾಧ್ಯತೆ ಇದೆ. ಸೊ ಅಗ್ರಿ ಡಿಸಗ್ರಿ ಮಧ್ಯೆ ನಿಮ್ಮ ಜೀವನ ಕಳೆದು ಹೋಗಬಾರ್ದು ಅನ್ನುವಂಥದ್ದು ಇದೆ. Peace of mind is everything. So ಸ್ವಲ್ಪ ಪೀಸ್ ಆಫ್ ಮೈಂಡ್ ಕಡೆ ಗಮನನ ಕೊಡಿ. ಸದ್ಯಕ್ಕೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ನಿಮ್ಮ ಜೀವನದಲ್ಲಿ ಏನು ಲಾಸ್ ಮಾಡಿದ್ದಾರೆ, ಆರೋಗ್ಯ ವಿಚಾರ ಆಗಿರಲಿ, ಹಣಕಾಸಿನ ವಿಚಾರ ಆಗಿರಲಿ, ಸ್ಪಿರಿಚುವಾಲಿಟಿ ಆಗಿರಲಿ, ಆಸ್ತಿ ವಿಚಾರದಲ್ಲಿ ಆಗಿರಲಿ, ಅಥವಾ ಒಂದು ಚಾರಿಟಿ ನಿಮಗೆ ಬರಬೇಕಾದಂಥ ಒಂದು ಅವಕಾಶನ ಕೈ ತಪ್ಪಿಸಿದಾಗಿರಲಿ, ಅಥವಾ ನಿಮ್ಮ ಜೀವನದಲ್ಲಿ ಇಂಪ್ರೂವ್ಮೆಂಟೇ ಬರೆದಿರೋ ಹಾಗೆ ತಡೆದಿದ್ದಾಗಿರಲಿ, ಅಥವಾ ಒಂದಷ್ಟು ಕಾರ್ಮಿಕ್ ಲೆಸನ್ಸ್, ಯಾಕೆ ನನ್ನ ಜೀವನದಲ್ಲಿ ಇಷ್ಟೊಂದು ಕಷ್ಟ, ಯಾಕೆ ಯಾವ ರೀಡಿಂಗ್ ತೊಗೊಂಡ್ರು ನನಗೆ ಅದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತಾ ಇಲ್ಲ, ಅಥವಾ ಯಾಕೆ ನಾನು ಯಾವುದೇ ಪರಿಹಾರ ಮಾಡಿದ್ರೂ ಅದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತಾ ಇಲ್ಲ ಅಂದರೆ ನೀವಿನ್ನೂ ಆ ಕಾರ್ಮಿಕ್ ಲೆಸನ್ ಕಲ್ತಿಲ್ಲ, ಆ ಕರ್ಮ ಫಲಗಳ ಪಾಠ ಏನಿದೆ ಆ ಪಾಠನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ಸೊ ಒಂದು ಕ್ಲಾಸ್ ಪಾಸಾಗಿ ನಾವು ನೆಕ್ಸ್ಟ್ ಕ್ಲಾಸಿಗೆ ಹೋಗಬೇಕು ಅಂದರೆ ಸೊ ಆ ನೆಕ್ಸ್ಟ್ ಕ್ಲಾಸಿಗೆ ನಾವು ಹೋಗುವಷ್ಟು ವಿದ್ಯಾರ್ಹತೆ ನಮ್ಮಲ್ಲಿ ಇರಬೇಕು. ಅದಿಲ್ಲ, ಅದು ಯಾಕೆ ಅಂತ ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಕ್ಷಮಿಸೋದು ಒಳ್ಳೆ ಗುಣ, ಆದರೆ ತುಂಬ ಕ್ಷಮಿಸ್ತಾ ಇದ್ದರೆ ಕ್ಷಮೆಗೂ ಕೂಡ ಅರ್ಥ ಕಳ್ಕೊಂಬಿಡುತ್ತೇನೋ ಅನ್ನುವಂಥದ್ದು ಇದೆ. ಹಾಗಾಗಿ ಆ ಕ್ಷಮೆಯ ಅರ್ಥ ಅವರ ಜೀವನದಿಂದ ಹೋಗದಿರೋ ಹಾಗೆ ನಿಮ್ಮ ಜೀವನದಿಂದಲೂ ಆ ಕ್ಷಮೆಯ ಅರ್ಥ ಹೋಗದಿರೋ ಹಾಗೆ ಎಷ್ಟು ಕ್ಷಮಿಸ್ಬೇಕೋ ಅಷ್ಟು ಮಾತ್ರ ಕ್ಷಮಿಸಿ, ಓವರಾಗಿ ಯಾರನ್ನೂ ಕ್ಷಮಿಸೋಕ್ಕೆ ಹೋಗಬೇಡಿ ಅನ್ನುವಂಥದ್ದು ಇದೆ. ನಿಮ್ಮ ಜೀವನದಲ್ಲಿ ಪಾಸಿಟಿವ್ ಚೇಂಜ್ ತರಬೇಕು, ತಂದಿಲ್ಲ, ತರೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ.
ಸೊ ಬರೀ ನೆಗೆಟಿವೇ ಆಯಿತು, what next ma'am, ಬರೀ ಇದೇ ಹೇಳ್ತಿದ್ದೀರಾ, ಏನು ಒಳ್ಳೇದಾಗೋದಿಲ್ವಾ ಅನ್ನೋರಿಗೆ ಎಸ್ ಮೆಸೇಜ್ ಬರ್ತಾ ಇದೆ. ಒಂದು ರೊಮ್ಯಾಂಟಿಕ್ ಚಾರ್ಮಿಂಗ್ ಪರ್ಸನ್ ನಿಮ್ಮ ಲೈಫಿಗೆ ಎಂಡ್ ಆಗ್ತಾ ಇದ್ದಾರೆ. ಸೊ ನಿಮ್ಮ ಬ್ಯೂಟಿ ಕೂಡ ಇನ್ಕ್ರೀಸ್ ಆಗುವಂಥ ಸಾಧ್ಯತೆ ಇದೆ. ಸೊ ಸದ್ಯಕ್ಕೆ ಒಂದು ಲವ್ ಆಫರ್, ಮ್ಯಾರೇಜ್ ಆಫರ್, ಒಂದು ಜಾಬ್ ಆಫರ್ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಜೀವನದಲ್ಲಿ ಪ್ರೀತಿ ಎಷ್ಟು ಮುಖ್ಯ ಅಂತ ನಿಮಗಿಂತ ಚೆನ್ನಾಗಿ ನಿಮ್ಮ ಏಂಜಲ್ಸಿಗೆ ಗೊತ್ತಿದೆ, ಅಥವಾ ನೀವು ನಂಬಿರುವಂಥ ತ್ರಿಶಕ್ತಿಗಳಿಗೆ ಗೊತ್ತಿದೆ. ಹಾಗಾಗಿ ಆ ತ್ರಿಶಕ್ತಿಗಳು ನಿಮ್ಮ ಜೀವನದಲ್ಲಿ ನಿಮಗೆ ಯಶಸ್ಸನ್ನು ತರ್ತಾ ಇದ್ದಾರೆ. ಒಂಚೂರು ಕಣ್ಣೀರಿನ ಭಾಗ್ಯ ಯಾವಾಗಲೂ ಕೊಡ್ತೀಯ, ಕಣ್ಣೀರೇ ಹಾಕಿಸ್ತೀಯ ಅಂದರೆ ಆನಂದದ ಪನ್ನೀರನ್ನು ಕೂಡ ಹಾಕಿಸ್ತೀನಿ, ಸ್ವಲ್ಪ ದಿನ ತಡ್ಕೋ ಮಕ್ಕಳ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಆ ತಾಯಿ ಹೇಳ್ತಿದ್ದಾಳೆ, ಸ್ವಲ್ಪ ಹೃದಯಕ್ಕೆ ಒಂದು ಅವಕಾಶನ ಕೊಡು ಅನ್ನುವಂಥದ್ದು ಇದೆ. ಆ ಹೃದಯದ ಮಾತನ್ನು ಕೇಳು ಅಂತ ತಾಯಿ ಹೇಳ್ತಿದ್ದಾಳೆ. ಆ ಹೃದಯದಲ್ಲಿ ನನ್ನನ್ನು ನೆಲೆ ನಿಲ್ಲಿಸು, ನಾನು ನಿನ್ನ ಜೀವನಕ್ಕೆ ಬೇಕಾದಂಥ ಪ್ರೀತಿನ ತಂದು ಕೊಡ್ತೀನಿ ಅನ್ನುವಂಥದ್ದು ಆ ತಾಯಿಯ ಮಾತಿದೆ. ಸೊ ನಿಮಗೆಲ್ಲ ಸತ್ಯನೂ ಗೋಚರ ಮಾಡಿದಾಳೆ, ಎಲ್ಲ ಸತ್ಯನೂ ಗೊತ್ತಿದೆ. ಆ ತಾಯಿ ನಿಮ್ಮ ಜೀವನದಲ್ಲಿ ನಿಮ್ಮಿಂದ ಏನನ್ನೂ ಮುಚ್ಚಿಟ್ಟಿಲ್ಲ. ಅದು ಒಳ್ಳೇದಿರಲಿ ಕೆಟ್ಟದಿರಲಿ ಎಲ್ಲವನ್ನೂ ಕೂಡ ನಿಮ್ಮ ಮುಂದೆ ತೆರೆದ ಪುಸ್ತಕದ ಹಾಗೆ ತೋರಿಸಿದಾಳೆ ತಾಯಿ. ನಿಮಗೆ ಗೊತ್ತಿಲ್ದಿರ ನಿಮ್ಮ ಬೆನ್ನ ಹಿಂದೆ ನಡೆದಂಥ ಎಷ್ಟೋ ಸಹಸ್ರ ವಿಚಾರಗಳನ್ನ ಕೂಡ ನಿಮ್ಮ ಮುಂದೆ ತಂದಿಟ್ಟಿದ್ದಾಳೆ. ಹಾಗಾಗಿ ನಿಮ್ಮ ಜೀವನಕ್ಕೆ ನ್ಯಾಯ ಒದಗಿಸ್ಬೇಕು, ನಿಮ್ಮನ್ನು ಯಾರೂ ಕಟ್ಟಾಕೋದಕ್ಕೆ ಅವಕಾಶನ ಕೊಡಬಾರ್ದು. ಮತ್ತು ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕ್ಲಿಯರ್ ಬೌಂಡ್ರೀಸ್, ಯಾವಾಗಲೂ ಬೌಂಡ್ರಿ ಕ್ಲಿಯರ್ ಆಗಿ ಇರಬೇಕು. ನಿಮ್ಮ ಜೀವನದಲ್ಲಿ ಯಾವುದೇ ಒತ್ತಡ ಇರಬಾರ್ದು. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಶಾಂತಿ ಕದಡುವಂಥ ವಿಚಾರಗಳು ನಡಿಬಾರ್ದು. ಒಂದು ಕ್ಲಿಯರ್ ಮೈಂಡಲ್ಲಿ, ಒಂದು ಪರ್ಸ್ಪೆಕ್ಟಿವಲ್ಲಿ ನೀವು ಇರಬೇಕು. ಜೊತೆಗೆ ಜನಗಳ ಜೊತೆ ನೀವು ಕಮ್ಯುನಿಕೇಷನಲ್ಲಿ ಇರಬೇಕು ಅಂತ ತಾಯಿ ಬಯಸ್ತಾಳೆ. ಯಾಕೆ ಅಂದರೆ ನೀವು ಒಂಟಿ ಒಂಟಿಯಾಗಿ ಇದ್ದಷ್ಟು ನಿಮಗೆ ನೀವು ಹುಡುಕಾಟ ಮಾಡ್ತಿರುವಂಥ ಸತ್ಯಗಳು ಸಿಗೋದಿಲ್ಲ. ಹಾಗಾಗಿ ಜನಗಳ ಮಧ್ಯೆ ಇರಿ, ಜನಗಳ ಜೊತೆ ಬೆರಿತಾ ಇರಿ ಅನ್ನುವಂಥದ್ದು ಇದೆ. ಸೊ ಒಂದಷ್ಟು ಮುಂದಿನ ಜೀವನದ ಬಗ್ಗೆ ಅಥವಾ ಕಳೆದ ವರ್ಷಗಳಿಂದ ನೋಡ್ತಾನೆ ಬಂದಿದ್ದೀನಿ, ಮುಂದಿನ ವರ್ಷಗಳು ನಂದು ಹೇಗಿದೆ ಅಂತ ಕಾಯ್ತಾ ಇರೋರಿಗೂ ಕೂಡ ಆ ರೀಡಿಂಗ್ ಮಾಡಿ ಹಾಕ್ತೀನಿ. ಸೊ ಯಾರ್ದೋ ಪ್ರಶ್ನೆ ಇದೆ ಇಲ್ಲಿ, ನೀವು ಇನ್ನೂ ರೀಡಿಂಗ್ ಮಾಡಿಲ್ಲ ಅಂತ, ಸೊ ಖಂಡಿತ ಮಾಡ್ತೀನಿ. ಸೊ ಸ್ವಲ್ಪ ಸಮಯ ಕೊಡಿ, ನಿಮ್ಮ ಮನಸ್ಸಿಗೆ ನೋವು ಮಾಡಿದ್ದಕ್ಕೆ ಕ್ಷಮೆ ಇರಲಿ. ಸೊ ಇನ್ನೊಂಚೂರು ಹಾರ್ಡ್ ವರ್ಕ್ ಬೇಕು, ಇನ್ನು ಹೆಚ್ಚಿನ ಶ್ರಮ ಬೇಕು. ನೀವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಫೈನಾನ್ಷಿಯಲಿ ಸದ್ಯಕ್ಕೆ ಆ ವ್ಯಕ್ತಿ ನಿಮಗೆ ಹಣದ ಸಹಾಯ ಮಾಡೋದಿಲ್ಲ ಅನ್ನುವಂಥದ್ದು ಇದೆ. ಜೊತೆಗೆ ಬಹಳಷ್ಟು ವಿಚಾರಗಳಲ್ಲಿ ಹಣ ಅನ್ನೋದು ಒಂದು ದುಡ್ಡನ್ನು ಹುಡ್ಕೊಂಡು ನಾವು ಹೋಗಬಾರ್ದು, ದುಡ್ಡೇ ನಮ್ಮ ಹತ್ರ ಬರಬೇಕು. ಯಾವಾಗ ಬರುತ್ತೆ ಅಂದರೆ ನಾವು ಶ್ರಮ ಮಾಡ್ತಾ ಇದ್ದರೆ ಹೆಚ್ಚಿನ ಕೆಲಸ ಮಾಡ್ತಾಯಿದ್ರೆ, ಶ್ರಮ ವಹಿಸಿದ್ರೆ ಖಂಡಿತವಾಗ್ಲೂ ಬರುತ್ತೆ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಕಡೆ ಇನ್ವೆಸ್ಟ್ ಮಾಡಿದ್ರೆ ಸರಿ ಇರುತ್ತಾ ಅಂದರೆ ಸದ್ಯಕ್ಕೆ ಇನ್ವೆಸ್ಟ್ ಮಾಡಬೇಡಿ ಅನ್ನುವಂಥದ್ದು ಇದೆ. ಇದೊಂದು ಜನರಲ್ ರೀಡಿಂಗ್ ಇದೆ, ಆಯಿತಾ? ನಿಮಗೆ ಬರಬೇಕಾಗಿದ್ದ ರಿವರ್ ರಿವಾರ್ಡ್ ಬಂದಿಲ್ಲ ಅಂದರೆ ಅದಕ್ಕೂ ಕೂಡ ಈಗ ಸರಿಯಾದ ಸಮಯ ಇಲ್ಲ. ಜೊತೆಗೆ ನಿಮಗೆ ಸ ಸೂಟ್ ಆಗುವಂಥ ರಿಸಲ್ಟ್ ಸಿಕ್ಕಿಲ್ಲ ಅಂದರೂ ಈಗ ಸರಿಯಾದ ಸಮಯ ಅಲ್ಲ ಅಂತ ಹೇಳ್ತಾ ಇದೆ. ಸೊ ಸದ್ಯಕ್ಕೆ ನಿಮ್ಮ ಬಾಸ್ ಕಡೆಯಿಂದ, ನಿಮ್ಮ ತಂದೆ ಕಡೆಯಿಂದ ನಿಮಗೆ ಸೀಕ್ರೆಟಾಗಿ ಸಹಾಯ ಸಿಗುತ್ತೆ ಅನ್ನುವಂಥದ್ದು ಇದೆ. ರೆಸ್ಪೆಕ್ಟ್ ಬರುವಂಥ ಸಾಧ್ಯತೆ ಇದೆ, ಲೀಡರ್ಶಿಪ್ ಬರುವಂಥ ಸಾಧ್ಯತೆ ಇದೆ. ಜವಾಬ್ದಾರಿಯುತ ವ್ಯಕ್ತಿಯಿಂದ ನಿಮಗೆ ಮ್ಯಾರೇಜ್ ಆಫರ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಜವಾಬ್ದಾರಿ ಸಿಕ್ಕಿದ ಮೇಲೆ ಅದ್ರ ಕಡೆ ಗಮನ ಕೊಡೋದು, ಅದನ್ನು ಕಂಟ್ರೋಲಿಗೆ ತಗೊಳ್ಳೋದು, ಅದನ್ನು ಡಿಸಿಪ್ಲಿನ್ ಆಗಿ ಮುಂದುವರ್ಸ್ಕೊಂಡು ಹೋಗೋದು ನಿಮ್ಮ ಕರ್ತವ್ಯ. ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಭರವಸೆನ ಇಟ್ಕೊಳ್ಳಿ, ಹೀಲಿಂಗ್ ಮಾಡ್ಕೊಳ್ಳಿ ಸ್ವಲ್ಪ. ಫ್ಯೂಚರಲ್ಲಿ ಚೆನ್ನಾಗಿದೆ. ನೀವೊಬ್ಬ ಸ್ಟಾರ್ ಸೀಡ್ ಇದ್ದೀರಾ, ನಿಮಗೆ ಮುಂದಿನ ಜೀವನದಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ಸ್ಟಾರ್ಡಮ್ ಬರುವಂಥ ಸಾಧ್ಯತೆ ಇದೆ. ಫಾರ್ಚುನೇಟ್ ಆಗಿದ್ದೀರಾ, ಅಂದರೆ ಅದೃಷ್ಟಶಾಲಿಗಳಾಗಿದ್ದೀರಾ. ತುಂಬ ಒಳ್ಳೆಯದು ನಡೆಯೋದ್ರಲ್ಲಿ ಇದೆ. ನಿಮ್ಮ ಜೀವನದಲ್ಲಿ ಒಂದು ಪಾಸಿಟಿವ್ ಬದಲಾವಣೆನ ಖಂಡಿತವಾಗ್ಲೂ ನೀವು ನೋಡ್ತೀರಾ ಅನ್ನುವಂಥದ್ದು ಇದೆ. ಇಲ್ಲೊಂದು ಎಚ್ಚರಿಕೆ ಕೂಡ ಇದೆ. ಸದ್ಯಕ್ಕೆ ಮೋಸಗಾರರಿಂದ ದೂರ ಇರಿ. ಸಂಬಂಧದಲ್ಲಿ ಮೋಸ ಆಗ್ತಾ ಇದೆ, ರಿಲೇಷನ್ಶಿಪ್ಪಲ್ಲಿ ಮೋಸ ಆಗ್ತಾ ಇದೆ. ಯಾರೋ ನಿಮ್ಮನ್ನು ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ. ಯಾರು ಅನ್ನೋದು ನನಗಿಂತ ಹೆಚ್ಚಾಗಿ ನಿಮಗೆ ಗೊತ್ತಿದೆ. ಓಕೆ, ಸೊ ಎಸ್, ಹೊಸ ಪ್ರೀತಿ ಬರುವಂಥ ಸಾಧ್ಯತೆ ಇದೆ, ಪಾರ್ಟ್ನರ್ಶಿಪ್ ಬರುವಂಥ ಸಾಧ್ಯತೆ ಇದೆ. ಫೆಬ್ರವರಿ ಅಷ್ಟರಲ್ಲಿ ಮ್ಯಾರೇಜ್ ಆಗುವಂಥ ಸಾಧ್ಯತೆ ಇದೆ. ಇನ್ನು ಕೆಲವರಿಗೆ ವಿತಿನ್ ಟೂ ಮಂತ್ ಒಳಗೆ ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸಾಕಷ್ಟು ಹಾರ್ಡ್ ವರ್ಕ್ ಮಾಡಿದ್ದೀರಾ, ಅದಕ್ಕೆ ತಕ್ಕ ಫಲ ಬರುವಂಥ ಸಾಧ್ಯತೆ ಇದೆ. ಫೈನಾನ್ಷಿಯಲಿ ದುಡ್ಡು ಬರುವಂಥ ಸಾಧ್ಯತೆ ಇದೆ. ಸಾಕಷ್ಟು ಒತ್ತಡದಲ್ಲಿ ಇದ್ದೀರಾ, ಕೆಲಸದ ವಿಚಾರದಲ್ಲಿ ಒತ್ತಡ ಮಾಡ್ಕೊಳ್ಬೇಡಿ, ಭರವಸೆನ ಇಡಿ. ನಿಮ್ಮ ಜೀವನದಲ್ಲಿ ಆರ್ಥಿಕ ಪರಿಸ್ಥಿತಿ ಮುಂದುವರಿಯಬೇಕು, ಆರ್ಥಿಕ ಪರಿಸ್ಥಿತಿ ಉತ್ತಮವಾಗೋದ್ರ ಕಡೆ ದೇವಿಯ ಆಶೀರ್ವಾದ ಇದೆ. ಖಂಡಿತವಾಗ್ಲೂ ನೀವು ಅಂದ್ಕೊಂಡಿದ್ದು ಆಗತ್ತೆ ಅನ್ನುವಂಥದ್ದು ಇದೆ. ಐದು ಎರಡು ಎಂಟು ನಂಬರ್ ಕೂಡ ಇಂಪಾರ್ಟೆಂಟ್ ಇರ್ಬೋದು. ಸಾಕಷ್ಟು ಪ್ಲ್ಯಾನ್ ಮಾಡಿದ್ದೀರಾ, ಸರಿಯಾದ ಡಿಸಿಷನ್ ತಗೊಂಡು ಮುಂದುವರೆದಿದ್ದೆ ಆದರೆ ಇನ್ನು ಹೆಚ್ಚಿನ ಜೀವನ ನಿಮ್ಮದಾಗತ್ತೆ, ಹೆಚ್ಚಿನ ಒಳಿತು ನಿಮ್ಮದಾಗತ್ತೆ. ಯಾರು ಮನೆ ಬಿಟ್ಟು ಬೇರೆ ಕಡೆ ಪ್ರಯಾಣ ಹೋಗುವಂಥ ಸಾಧ್ಯತೆ ಇದೆ. ಬೇರೆ ಎಲ್ಲಿ ಹೋಗುವ ಹೋಗೋದು ಅನ್ನುವಂಥ ಹುಡುಕಾಟದಲ್ಲೂ ಕೂಡ ಕೆಲವರು ಇರ್ಬೋದು. ಕೆಲವರು ಟ್ರಾವೆಲ್ ಮಾಡುವಂಥ ಪ್ಲ್ಯಾನ್ನ ಮಾಡಿದ್ದೀರಾ, ಖುಷಿಗಾಗಿ ಒಂದಷ್ಟು ಸುತ್ತಾಡುವಂಥ ಪ್ಲ್ಯಾನ್ ಕೂಡ ಮಾಡಿದ್ದೀರಾ. ಸದ್ಯಕ್ಕೆ ಒಂದು ರೀಕನ್ಸಿಲೇಷನ್ ಬರುವಂಥ ಸಾಧ್ಯತೆ ಇದೆ. ನೀವೇನು ಅಂದ್ಕೊಂಡಿದ್ರಿ ಗೋಲ್ ಅದು ರೀಚ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ನಿಮ್ಮ ಪ್ಲ್ಯಾನ್ ಆನ್ಲೈನ್ ಬಿಸ್ನೆಸ್ ಇದ್ದರೆ ಅದು ಕೂಡ ಸಕ್ಸಸ್ ಆಗುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಇಂಟ್ಯೂಷನ್, ನಿಮ್ಮ ನಾಲೆಜ್ ಏನಿದೆ, ನಿಮ್ಮ ಸಬ್ಕಾನ್ಷಿಯಸ್ ಸ್ಪಿರಿಚುವಾಲಿಟಿ ನಿಮಗೆ ಏನು ಮೆಸೇಜ್ ಕೊಡ್ತಿದೆ ಅದ್ರ ಕಡೆ ಗಮನನ ಕೊಡಿ. ಡಿವೈನ್ ಫೆಮಿನೈನ್ ಎನರ್ಜಿ ಹೈಯಲ್ಲಿ ಇದೆ. ನಂಬಿಕೆ ನಿಮ್ಮ ಮೇಲೆ ನಿಮಗೆ ಇರಲಿ ಅನ್ನುವಂಥದ್ದು ಇದೆ. ಸೀಕ್ರೆಟಿಗೆ ಸೀಕ್ರೆಟ್ ಆಗಿರುವಂಥದ್ದು, ರಹಸ್ಯಕ್ಕೆ ರಹಸ್ಯವಾಗಿರುವಂಥದ್ದು, ಅಗೋಚರಕ್ಕೆ ಅಗೋಚರವಾಗಿರುವಂಥ ಒಂದಷ್ಟು ವಿಚಾರಗಳು ಎಲ್ಲರ ಜೀವನದಲ್ಲೂ ನಡೀತಾ ಇದೆ. ಅದಕ್ಕೆ ತಕ್ಕ ಪ್ರತಿಫಲ ಕೂಡ ಅನುಭವಿಸ್ತೀರಾ ಎಲ್ಲರೂ ಅನ್ನುವಂಥದ್ದು ಇದೆ. ಒಳ್ಳೆಯದಕ್ಕೆ ಒಳ್ಳೆ ಪ್ರತಿಫಲ, ಕೆಟ್ಟದಕ್ಕೆ ಕೆಟ್ಟ ಪ್ರತಿಫಲ ಕಾಯ್ತಾ ಇದೆ. ಯಾರು ಬಿಟ್ಟರು ಕರ್ಮ ನಿಮ್ಮನ್ನು ಬಿಡೋದಿಲ್ಲ, ಎಚ್ಚರ ಅನ್ನುವಂಥದ್ದು ಇದೆ. ಒಳ್ಳೆ ಕೆಲಸ ಮಾಡ್ತಾ ಇರೋರಿಗೆ ಸದಾ ಸರ್ವದ ಆ ಮೂರು ಜನ ಅಲ್ಲ, ನವ ದುರ್ಗೆಯರ ಆಶೀರ್ವಾದನೇ ನಿಮ್ಮ ಮೇಲೆ ಇದೆ. ಚಿಂತೆ ಮಾಡಬೇಡಿ, ರಕ್ಷಣಾ ಕಾರ್ಯನ ಹೀಗೆ ಮುಂದುವರ್ಸ್ಕೊಂಡು ಹೋಗಿ. ಜಗಜ್ಜಗನಿ ಜಗನ್ಮಾತೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಚಾಮುಂಡೇಶ್ವರಿ ನವದುರ್ಗೆಯರ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಕೃಪಾಶೀರ್ವಾದದಿಂದ ನಿಮಗೆ ಸವದತ್ತಿ ಎಲ್ಲಮ್ಮನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಜೊತೆಗೆ ಮಹಾಲಕ್ಷ್ಮಿ ನಿಮಗೆ ಯಥೇಚ್ಛವಾಗಿ ಹಣವನ್ನು ಕೂಡ ಕೊಡ್ತಾಳೆ. ಸಾಕಷ್ಟು ರಹಸ್ಯ ಇದೆ. ಇನ್ನೊಬ್ಬರ ರಹಸ್ಯವಾಗಿ ವಿದ್ಯೆಯನ್ನು ಕದ್ದು ನೀವೇನು ಮಾಡ್ತೀರೋ ನನಗಂತೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಗೊತ್ತಿಲ್ಲದಿರುವಂಥ ಗೋಚರ ಶಕ್ತಿಗಳು ನಿಮ್ಮ ಮನಸ್ಸಿಗೆ ನೋವು ಮಾಡುವಂಥ ಸಾಧ್ಯತೆ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ನಿಮಗೆ ಬ್ರೇಕಪ್ ಮಾಡಿಸೋದಕ್ಕೆ ಪ್ರಯತ್ನನ ಪಡ್ತಾ ಇದೆ. ರಿಲೇಷನ್ಶಿಪ್ ಎಂಡ್ ಮಾಡುವಂಥ ಪ್ರಯತ್ನನ ಪಡ್ತಾ ಇದೆ. ಡೈವರ್ಸಿಗೆ ಕರ್ಕೊಂಡು ಹೋಗಬೇಕು ಅಂತ ಒಂದಷ್ಟು ರಿಲೇಷನ್ಶಿಪ್ಪು ಕಾಯ್ತಾ ಇದೆ. ಸದ್ಯಕ್ಕೆ ಯಾರು ಡೈವರ್ಸ್ ಮಾಡ್ಕೊಳ್ಬೇಡಿ. ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಶಿಪ್ಪನ್ನು ಚೆನ್ನಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ತುಂಬ ಇಂಪಾರ್ಟೆಂಟ್ ಇದೆ. ನಿಮ್ಮ ಹೃದಯದ ಆರೋಗ್ಯ ಅಥವಾ ನಿಮ್ಮ ಹೃದಯದ ಬಡಿತನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಯಾರನ್ನು ಹುಡುಕ್ತಾ ಇದ್ದೀರಾ ಅಂತ ಗೊತ್ತಿಲ್ಲ. ಫಸ್ಟು ನಿಮ್ಮನ್ನು ನೀವು ಹುಡುಕೊಳ್ಳಿ. ಸೋಲ್ ಸರ್ಚಿಂಗ್ ನಡೀತಾ ಇದೆ ಇಲ್ಲಿ. ಸೊ the hermit ಇದ್ದಾರೆ. ಜೀವನಕ್ಕೆ ಬೆಳಕು ಯಾರಿಂದಲೂ ಬರೋದಿಲ್ಲ. ನಿಮ್ಮ ಅರಿವಿಗೆ ಗುರು ನೀವಾಗಿ ನಿಂತಾಗ ನಿಮ್ಮೊಳಗಿನ ಗುರುವಿನ ಸಹಾಯದಿಂದ ಹೊರಗಿನ ಗುರು ನಿಮ್ಮ ಜೀವನಕ್ಕೆ ಗುರುವಿನ ಬೆಳಕಾಗಿ ಬರ್ತಾರೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಸತ್ಯನ ನೀವು ತಿಳ್ಕೊಂಡು ಇಂಡಿಪೆಂಡೆಂಟ್ ಆಗಿರಿ. ಯಾರ ಸಹಾಯದ ಅಗತ್ಯನೂ ನಿಮಗೆ ಇಲ್ಲ. ನೀವೊಬ್ಬರೇ ಸಾಕು ನಿಮ್ಮ ಜೀವನನ ಸರಿಪಡಿಸ್ಕೊಳ್ಳೋದಕ್ಕೆ. ನಿಮ್ಮ ಅಂತರಾತ್ಮ ನಿಮಗೇನು ಸಲಹೆ ಸೂಚನೆಗಳನ್ನ ಕೊಡ್ತಿದೆ ಅದನ್ನು ತಿಳ್ಕೊಳ್ಳಿ. ಮೆಡಿಟೇಷನ್ ಮಾಡ್ಕೊಳ್ಳಿ. ಯಾವಾಗಲೂ ಎಚ್ಚರಿಕೆಯಿಂದ ಕಾನ್ಷಿಯಸ್ಸಲ್ಲಿ ಇರಿ ಅನ್ನುವಂಥದ್ದು ಇದೆ. ಗೌರ್ಮೆಂಟಿಂದ ಲೋನ್ ಆಗುವಂಥ ಸಾಧ್ಯತೆ ಇದೆ. ಈಕ್ವಲ್ ಗಿವ್ ಆ್ಯಂಡ್ ಟೇಕ್ ಇಲ್ದಿರುವಂಥ ಸ್ಥಳದಲ್ಲಿ ಈಕ್ವಲ್ ಗಿವ್ ಆ್ಯಂಡ್ ಟೇಕ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಶೇರಿಂಗ್ ಎನರ್ಜಿ ನಿಮ್ಮ ಜೀವನದಲ್ಲಿ ಬರೋದ್ರಲ್ಲಿ ಇದೆ. ಸಾಕಷ್ಟು ದುಡ್ಡು ಕೂಡ ಬರುವಂಥ ಸಾಧ್ಯತೆ ಇದೆ. ಸೊ ಆಸ್ತಿ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಒಳ್ಳೆ ಉಡುಗೊರೆ ಕೂಡ ನಿಮ್ಮದಾಗುವಂಥ ಸಾಧ್ಯತೆ ಇದೆ. ನಿಮ್ಮ ಬಿಸ್ನೆಸ್ ಕೂಡ ಚೆನ್ನಾಗಿ ಹೋಗುತ್ತೆ. ಲೀಡರ್ಶಿಪ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಒಬ್ಬ ವೆಲ್ತಿ ಪರ್ಸನ್ನಿಂದ ನಿಮ್ಮ ಲೈಫಿಗೆ ಸಾಕಷ್ಟು ಕ್ಲಾರಿಟಿ ಇರುವಂಥ ವ್ಯಕ್ತಿಯಿಂದ ನಿಮಗೆ ಸಂಬಂಧ ಬರುವಂಥ ಸಾಧ್ಯತೆ ಇದೆ. ಸಾಕಷ್ಟು ಸಕ್ಸಸ್ಸನ್ನು ನೋಡ್ತೀರಾ, ಫೈನಾನ್ಷಿಯಲಿ ಸಕ್ಸಸ್ ಕೂಡ ಇದೆ, ಆಸ್ತಿ ವಿಚಾರದಲ್ಲೂ ಸಕ್ಸಸ್ ಇದೆ. ಒಂದು ಡಿಸಿಪ್ಲಿನ್ ಆಗಿ ನಿಮ್ಮ ಜೀವನನ ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತೀರಾ ಅನ್ನುವಂಥದ್ದು ಇದೆ. ಸೊ ಲವ್ ವಾಪಸ್ ಬರುವಂಥ ಸಾಧ್ಯತೆ ಇದೆ, ರಿಲೇಷನ್ಶಿಪ್ ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ಪಾರ್ಟ್ನರ್ಶಿಪ್ಪಲ್ಲಿ ನಿಮಗೆ ಸಾಕಷ್ಟು ಅವಕಾಶಗಳು ಇದೆ. ಯಾವುದು ನಿಮಗೆ ಜೀವನಕ್ಕೆ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಲ್ಲ, ನೀವು ಡಿಸೈಡ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಯಾರ್ಯಾರು ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಸ್ಟಕ್ ಎನರ್ಜಿಲಿ ಇದ್ದೀರಾ, ಇನ್ನೊಂದು ವಾರ ಅಥವಾ ನವರಾತ್ರಿ ಮುಗಿಯೋದ್ರೊಳಗೆ ನಿಮಗೆ ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ಸಾರಿ, ಮುಂಚೆನೇ ಮಾಡಬೇಕಿತ್ತು, ಸೊ ಏನೋ ಒಂದು ಅನಾರೋಗ್ಯದ ನಿಮಿತ್ತ ಮಾಡಲಿಲ್ಲ. ಈಗೂ ಏನು ಪರವಾಗಿಲ್ಲ. ಅಖಂಡ ಜ್ಯೋತಿ ಅಂತ ಬೆಳೆಸಿ ಬೆಳಗಿಸಿ, ಸೊ ಒಂದು ದೀಪ ಹಚ್ಚಿಡಿ. ಅದು ನವರಾತ್ರಿ ಮುಗ್ದು ವಿಜಯದಶಮಿ ಮುಗಿಯೋವರೆಗೂ ಆರದೇ ಇರೋ ಹಾಗೆ ನೋಡ್ಕೊಳ್ಳಿ. ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ ಸೊ ಅಂತ ಹೇಳ್ಕೊಂಡು, ಅಸತೋಮ ಸದ್ಗಮಯ ಎಸ್ ಅಲ್ಲಿಂದ ಹೇಳ್ಕೊಂಡು ಹಚ್ಚಿಡಿ. ಇಡೀ ನವರಾತ್ರಿ ಮುಗಿದು ವಿಜಯದಶಮಿ ಮುಗಿಯೋವರೆಗೂ ಇಡೀ ವಸುದೈವಕ ಕುಟುಂಬ ಅಥವಾ ಇಡೀ ವಾಗ್ದೇವಿ ಚಾನಲಿನ ಪ್ರತಿಯೊಬ್ಬರಿಗೂ, ವಸುದೈವಕ ಕುಟುಂಬದ ಪ್ರತಿಯೊಬ್ಬರ ಜೀವನನೂ ಬೆಳಕಾಗಲಿ, ಇಡೀ ಜಗತ್ತಿಗೆ ಆ ಅಖಂಡ ಜ್ಯೋತಿ ಬೆಳಕನ್ನು ತರಲಿ. ಆ ಬೆಳಕಿನಲ್ಲಿ ಈ ದುಷ್ಟ ಶಕ್ತಿಗಳು, ದುಷ್ಟ ವಿದ್ಯೆಗಳು, ದುಷ್ಟ ಜನರು ನಾಶವಾಗಿ ಹೋಗಲಿ ಅಂತ ಪ್ರಾರ್ಥನೆಯನ್ನು ಮಾಡೋಣ. ಸೊ ಎಲ್ಲರ ಶತ್ರುಗಳು ಶತ್ರುಬುದ್ಧಿ ವಿನಾಶಾಯ ಅಂತ ಕೇಳಿಕೊಂಡು ದೀಪನ ಹಚ್ಚಿ, ಇದನ್ನು ಯಾರ್ಯಾರು ದುಷ್ಟರು ನೋಡ್ತಿದ್ದೀರಾ ದಯವಿಟ್ಟು ನಿಮ್ಮ ಮನೆಯಲ್ಲೂ ಹಚ್ಚಿ, ನಿಮ್ಮ ತಲೆಯಲ್ಲಿರುವಂಥ ದುಷ್ಟ ವಿದ್ಯೆಗಳು, ದುಷ್ಟ ಶಕ್ತಿಗಳು ಕೂಡ ಹೋಗಲಿ. ಭಗವತಿ ಯಾರನ್ನೂ ಕೆಟ್ಟದವರು ಅಂತ ಸೃಷ್ಟಿ ಮಾಡಿಲ್ಲ. ಜನಗಳು ಅಥವಾ ಪರಿಸ್ಥಿತಿ ಅಥವಾ ಮನಸ್ಥಿತಿ ಅಥವಾ ವಸ್ತುಸ್ಥಿತಿ ಅಥವಾ ಕೆಲವು ಋಣಾತ್ಮಕ ಪ್ರಯೋಗಗಳು ನಿಮ್ಮ ಜೀವನದಲ್ಲಿ ಆ ನೆಗೆಟಿವಿಟಿನ ಮಾಡಿರಬಹುದು. ಸೊ ಲೋಕ ಸಮಸ್ತ ಅಂತ ಕೇಳಿಕೊಂಡು, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ಹಚ್ಚಿ, ನಿಮಗೂ ನಿಮ್ಮ ಮನೆಗೂ ನಿಮ್ಮ ಮುಂದಿನ ತಲೆಮಾರಿಗೂ ಒಳ್ಳೆಯದಾಗತ್ತೆ ಅಂತ ಆ ತಾಯಿ ಹೇಳ್ತಾ ಇದ್ದಾಳೆ. ಸೊ ಮಿಕ್ಕಿದ್ದು ನಿಮಗೆ ಬಿಟ್ಟಂಥ ವಿಚಾರ. ಕೆಲವು ರಹಸ್ಯಗಳನ್ನ ಆ ತಾಯಿ ನಿಮ್ಮ ಬಳಿಗೆ ಬಂದು ತಿಳಿಸ್ತಾಳೆ. ಸೊ ಈಗ ಮೂರು ಕಾರ್ಡ್ ಇಡ್ತೀನಿ, ಮೂರರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಳ್ಳಿ. ಒಂದು ಎರಡು ನಂಬರ್ ಅಂತ ನೆನ್ಪಿಟ್ಕೊಳ್ಳಿ. ಸೊ ನಾನು ನಿಮಗೆ ಆ ತಾಯಿಯ ಆಶೀರ್ವಾದ ಏನಿದೆ ಅಂತ ಹೇಳ್ತೀನಿ. ಮೊದಲನೇದು, ಎರಡನೇದು, ಮೂರನೇದು. ನನ್ನ ಕೈ ಸರಿ ಹೋಗಿದ ತಕ್ಷಣ ವಿಡಿಯೋ ಆನ್ ಮಾಡ್ತೀನಿ. ಓಕೆ, ಸ್ವಲ್ಪ ಆರೋಗ್ಯದ ಕಡೆ ಗಮನನ ಕೊಡಿ. ಒಂಚೂರು ಆಕ್ಸಿಡೆಂಟ್ ಆಗುವಂಥ ಸಾಧ್ಯತೆ ಇದೆ, ಸ್ವಲ್ಪ ಎಚ್ಚರಿಕೆಯನ್ನು ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಏನೋ ಒಂದು ಸಡನ್ ಚೇಂಜ್ ಬರುವಂಥ ಸಾಧ್ಯತೆ ಇದೆ. ಏನನ್ನು ರಿಲೀಸ್ ಮಾಡಬೇಕು ನೀವು ರಿಲೀಸ್ ಮಾಡಿ ಅನ್ನುವಂಥದ್ದು ಇದೆ. ಹೊಸ ಪ್ರೀತಿ ಬರುವಂಥ ಸಾಧ್ಯತೆ ಕೂಡ ಇದೆ. ಸೊ ಶುರು ಮಾಡೋಣ. ಮೊದಲನೇದು, ಎರಡನೇದು, ಮೂರನೇದು. ಸೊ ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ?
ವಾವ್, ಸಾಕಷ್ಟು ಯಶಸ್ಸು ನೋಡ್ತೀರಾ, ಪಬ್ಲಿಕ್ ರೆಕಗ್ನೈಸೇಷನ್ ಸಿಗುತ್ತೆ, ಪ್ರೋಗ್ರೆಸ್ ಬರುವಂಥ ಸಾಧ್ಯತೆ ಇದೆ, ಸೆಲ್ಫ್ ಕಾನ್ಫಿಡೆನ್ಸ್ ಚೆನ್ನಾಗಾಗತ್ತೆ, ರಿವಾರ್ಡ್ ಬರುವಂಥ ಸಾಧ್ಯತೆ ಇದೆ, ಸಿಹಿ ಸುದ್ದಿ ಕೇಳ್ತೀರಾ, ಅದೃಷ್ಟ ನಿಮ್ಮದಾಗಿದೆ, ಸಾಕಷ್ಟು ಅಚೀವ್ಮೆಂಟ್ ಮಾಡ್ತೀರಾ, ಪ್ರಮೋಷನ್ ಕೂಡ ಸಿಗುವಂಥ ಸಾಧ್ಯತೆ ಇದೆ. ಸೊ ಫೈಯರ್ ಎನರ್ಜಿ ಇದೆ. ನೀವೇನಾದರೂ ಅಂದ್ಕೊಂಡಿದ್ರೆ ಆಗುತ್ತಾ ಇಲ್ವಾ ಅಂದರೆ ಎಸ್ ಅಂತ ಇದೆ. ಲಕ್ಕಿ ನಂಬರ್ ಸಿಕ್ಸ್ ಕೂಡ ಇದೆ. ಸೊ ಲಿಯೋ ಸಿಂಹರಾಶಿ ಕೂಡ ಇಂಪಾರ್ಟೆಂಟ್ ಇರಬಹುದು. ಖಂಡಿತವಾಗ್ಲೂ ನಿಮ್ಮ ಫ್ಯಾನ್ ಫಾಲೋಯಿಂಗ್ ಕೂಡ ಜಾಸ್ತಿ ಆಗುವಂಥ ಸಾಧ್ಯತೆ ಇದೆ. ನೀವೇನೇ ಅಂದ್ಕೊಂಡ್ರೂ ಆಗತ್ತೆ. ನಿಮ್ಮ ಎಕ್ಸ್ ಕೂಡ ವಾಪಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಳ್ಳೆಯದಾಗಲಿ, ತುಂಬ ಚೆನ್ನಾಗಿದೆ. ಮೊದಲನೇದು ಯಾರು ಆಯ್ಕೆ ಮಾಡಿದ್ರಿ, ಎರಡನೇದು ಯಾರು ಆಯ್ಕೆ ಮಾಡಿದ್ರಿ? ವಾವ್. ಸೊ ಈಗ ಆ್ಯಕ್ಷನ್ ತೊಗೊಳ್ಬೇಕಾದಂಥ ಸಮಯ, ಆ್ಯಕ್ಷನ್ ತೊಗೊಳ್ಳಿ. ನೀವೇನು ಮ್ಯಾನಿಫೆಸ್ಟ್ ಮಾಡ್ತೀರಾ ಅದೆಲ್ಲವೂ ಕೂಡ ಆಗುತ್ತೆ. ನಿಮ್ಮ ಪವರಿಗೆ ನೀವು ವಾಪಸ್ ಬರ್ತೀರಾ. ಸೆಲ್ಫ್ ಕಾನ್ಫಿಡೆನ್ಸ್ ನಿಮ್ಮ ಜೊತೆ ಇರಲಿ, ಒಂದು ಕ್ಲಾರಿಟಿ ಜೊತೆಗೆ ನಿಮ್ಮ will power ಜೊತೆಗೆ ನಿಮ್ಮ ಸ್ಕಿಲ್ ಮತ್ತು ಕ್ರಿಯೇಟಿವಿಟಿನ ಬಳಸ್ಕೊಂಡು ನೀವು ಒಂದು ಮೆಜಿಷಿಯನ್ ಎನರ್ಜಿಗೆ ಬಂದು ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ದೀರೋ ಅದೆಲ್ಲ ಆಗೋ ಹಾಗೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ಇನ್ನೊಂದು ತಿಂಗಳಿರಬಹುದು, ಇನ್ನೊಂದು ವಾರ ಇರಬಹುದು, ಅಥವಾ ಇನ್ನೊಂದು ವರ್ಷ ಇರಬಹುದು. ನೀವು ಅಂದ್ಕೊಂಡಿದ್ದೆಲ್ಲವನ್ನು ಕೂಡ ನೀವು ಸಾಧನೆ ಮಾಡ್ತೀರಾ, ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಒಂದಷ್ಟು ಪ್ರಯೋಗಗಳು ಹೋಗಬೇಕು ಅಂದರೆ ಆ ಪ್ರಯೋಗವನ್ನೇ ತೆಗೆಯುವಂಥ ಶಕ್ತಿ ನಿಮಗೆ ಬರಬೇಕು. ಆ ದೇವಿಯ ಆಶೀರ್ವಾದನ ನೀವು ಪಡ್ಕೊಳ್ಳಿ, ಒಳ್ಳೆಯದಾಗತ್ತೆ, ಒಳ್ಳೆಯದಾಗಲಿ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸಿಕ್ಸ್ ಆಫ್ ಕಪ್ ಬಂದಿದೆ. ಸೊ ಆರು ನಂಬರ್ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಜೊತೆಗೆ ನಿಮ್ಮ ಎಕ್ಸ್ ವಾಪಸ್ ಬರುವಂಥ ಸಾಧ್ಯತೆ ಇದೆ, ಹಳೆ ಪ್ರೀತಿ ವಾಪಸ್ ಬರುವಂಥ ಸಾಧ್ಯತೆ ಇದೆ, ನಿಮ್ಮ ನೇಬರ್ಸ್ ಅಥವಾ ಫ್ರೆಂಡ್ಸ್ ಜೊತೆ ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ, ಹಳೆ ನೆನಪುಗಳನ್ನ ಮೆಲುಕು ಹಾಕ್ತೀರಾ, ಫ್ಯಾಮಿಲಿ ಜೊತೆ ರಿಯೂನಿಯನ್ ಆಗುವಂಥದ್ದು ಇದೆ. ಜೊತೆಗೆ ನಿಮ್ಮ ಚಿಕ್ಕ ವಯಸ್ಸಿನ ಕತೆಗಳನ್ನ ಆಡ್ತಾ ಇದ್ದಂಥ, ಆಟ ಆಡ್ತಾ ಇದ್ದಂಥದ್ದೆಲ್ಲವೂ ಕೂಡ ಮತ್ತೆ ನಿಮ್ಮ ಜೀವನಕ್ಕೆ ವಾಪಸ್ ಬರುವಂಥ ಸಾಧ್ಯತೆ ಇದೆ. ಒಂದು ರೀಯೂನಿಯನ್ ಎನರ್ಜಿ ಇಲ್ಲಿ ಇದೆ. ಸೊ ಒಳ್ಳೆಯದಾಗಲಿ ಎಲ್ಲರಿಗೂ. ಇಷ್ಟೊತ್ತು ಕೇಳಿದ್ದಕ್ಕೆ ಎಲ್ರಿಗೂ ಧನ್ಯವಾದ. So thank you so much. ಯಾರ್ಯಾರು ಪ್ರೇ ಮಾಡಿದ್ರಿ ಅವರೆಲ್ಲರಿಗೂ ಖಂಡಿತವಾಗ್ಲೂ ಸ್ಟ್ರೆಂತ್ ಕಾರ್ಡು ಫೈನಲಿ ನಿಮಗೆ ಒಂದು ನಿಮ್ಮ ಪವರಿಗೆ ನೀವು ವಾಪಸ್ ಬನ್ನಿ ಅನ್ನುವಂಥದ್ದನ್ನು ಹೇಳ್ತಾ ಇದೆ. ಸೊ ತಾಳ್ಮೆ ಇರಲಿ, ಯಶಸ್ಸು ನಿಮ್ಮದೇ ಅಂತ ಕೂಡ ಹೇಳ್ತಾ ಇದೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಸಿಗ್ತೀನಿ ಮುಂದಿನ ವಿಡಿಯೋಲಿ, ಅಲ್ಲಿವರೆಗೂ ನಮಸ್ತೆ.